ಸ್ನೇಹಿತರೆ, ಇವತ್ತೊಂದು ಬಹುಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇನೆಂದರೆ ದೇವರಿಗಿಟ್ಟಂತಹ ಹೂಗಳನ್ನು ಏನು ಮಾಡಬೇಕು ಅನ್ನೋದು. ನಾವು ದೇವರಿಗೆ ಹೂಗಳನ್ನು ಇಡಬೇಕಾದ್ರೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ, ಭಯದಿಂದ, ಗೌರವದಿಂದ ಮಡಿ ಮೈಲಿಗೆಯನ್ನು ಪಾಲಿಸಿಕೊಂಡು ದೇವರಿಗೆ ಹೂವುಗಳನ್ನು ಸಮರ್ಪಿಸ್ತೀವಿ. ಆದರೆ ಕೆಲವೊಂದು ಬಾರಿ ಹೂಗಳನ್ನು ಹೇಗೆ ತೆಗಿಬೇಕು, ಏನು ಮಾಡಬೇಕು ಅನ್ನೋದು ಗೊಂದಲವಿರುತ್ತೆ. ಹಾಗಾದರೆ ಬನ್ನಿ, ದೇವರಿಗೆ ಅರ್ಪಿಸಿದಂಥ ಹೂಗಳನ್ನು ಏನು ಮಾಡಬೇಕು, ಯಾವ ರೀತಿ ತೆಗಿಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದೇವರಿಗಿಟ್ಟಂತಹ ಹೂವುಗಳನ್ನು ಗೌರವಪೂರ್ವಕವಾಗಿ ನಾವು ತೆಗೆದುಹಾಕಬೇಕು. ದೇವರಿಗೆ ಇಡುವ ಮುಂಚೆ ಯಾವ ರೀತಿ ನಾವು ಶ್ರದ್ಧಾಭಕ್ತಿಯಿಂದ ಹೂವುಗಳನ್ನು ಇಟ್ಟಿರ್ತೀವೋ ಅದೇ ರೀತಿ ದೇವರಿಗೆ ಇಟ್ಟ ನಂತರವೂ ತೆಗೆದು ಹಾಕಬೇಕಾದ್ರೂ ಕೂಡ ನಾವು ಶುದ್ಧತೆಯನ್ನು ಪಾಲಿಸಬೇಕು. ಹೂವುಗಳು ದೇವರಿಗೆ ಅರ್ಪಿಸಿದ 24 ಗಂಟೆ ಬಳಿಕ ಅದರ ಶಕ್ತಿ ನಿಷ್ಕ್ರಿಯವಾಗುತ್ತೆ. ಹೀಗಾಗಿ ಅವನ್ನು ಮುಂದಿನ ದಿನ ಇಡಬಾರ್ದು. ಅಂದರೆ ಒಂದು ದಿನ ಇಟ್ಟಂತಹ ಹೂವುಗಳನ್ನು ಮಾರನೇ ದಿನ ತೆಗೆದು ಹಾಕಬೇಕು. ಕೆಲವೊಂದು ಬಾರಿ ಕೆಲವು ಜನ ಅದನ್ನು ಎರಡು ಮೂರು ದಿನ ಬಿಡೋದು ಉಂಟು. ಆದರೆ ಹಾಗೆ ಮಾಡೋದು ತಪ್ಪು. ಇನ್ನು ಕೆಲವು ಜನ ಅದೇ ಹೂವುಗಳನ್ನು ಇಟ್ಟು ದೀಪವನ್ನು ಹಚ್ಚುತ್ತಾರೆ, ಅದು ಕೂಡ ತಪ್ಪು. ಇನ್ನು ಈ ಹೂವುಗಳನ್ನು ಏನು ಮಾಡಬೇಕು ಅನ್ನೋದು ಯಕ್ಷ ಪ್ರಶ್ನೆಯಾಗಿರುತ್ತೆ. ಸಾಮಾನ್ಯವಾಗಿ ಈ ಹೂಗಳನ್ನು ಶುದ್ಧವಾದ ಹರಿಯುವ ನದಿ ಅಥವಾ ಸರೋವರದಲ್ಲಿ ಬಿಡಬಹುದು. ಈಗ ಯಾರ ಮನೆ ಬಳಿ ನದಿ ಮತ್ತು ಸರೋವರ ಇರುತ್ತೆ ಅಲ್ವಾ, ನೀವು ಅಲ್ಲಿ ಹೂವುಗಳನ್ನು ಹಾಕೋದಕ್ಕೆ ತುಂಬಾ ಕಷ್ಟವಾಗುತ್ತೆ. ಹಾಗಾಗಿ ಅದನ್ನು ಏನು ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ತುಳಸಿ ಗಿಡಕ್ಕೆ ಹಾಕ್ಬೋದು. ನೆನೆಯ ಹೂವನ್ನು ಒಂದು ಪೇಪರ್ನಲ್ಲಿ ಹಾಕಿ ತುಳಸಿ ಅಥವಾ ಯಾವುದೇ ಪವಿತ್ರ ಗಿಡ ಅಥವಾ ಮರದ ಕೆಳಗೆ ಹಾಕ್ಬೋದು. ಆದರೆ ಯಾರೂ ತುಳಿದೇ ಇರುವಂತಹ ಸ್ಥಳದಲ್ಲಿ ಹಾಕಿ. ಇನ್ನು ಕಸದ ಬುಟ್ಟಿಗೆ ಹಾಕಬೇಡಿ. ಇತ್ತೀಚೆಗೆ ಎಲ್ಲ ಒಂದು ಮನೆಯ ಕಸಗಳನ್ನು ಕಸದ ಬುಟ್ಟಿಗೆ ಹಾಕುವುದು ನಮ್ಮ ಪದ್ಧತಿ ಆಗಿಬಿಟ್ಟಿದೆ. ಇದಕ್ಕೆ ದೇವರ ಮೇಲೆ ಇಟ್ಟಂತಹ ಹೂಗಳು ಸಹ ಸೇರಿಕೊಂಡಿರುತ್ತೆ. ಆದರೆ ದೇವರ ಮೇಲೆ ಇಟ್ಟಂತಹ ಹೂಗಳನ್ನು ದಯವಿಟ್ಟು ಕಸದ ಬುಟ್ಟಿಗೆ ಹಾಕೋಕೆ ಹೋಗಬೇಡಿ. ಗಿಡಮೂಲಿಕೆ ಅಥವಾ ಮನೆಯ ಟೆರೆಸ್ ಗಾರ್ಡನ್ ಮೇಲೆ ಬಳಸಬಹುದು. ಇನ್ನು ಕೆಲವರು ಈ ಹೂಗಳನ್ನು ಹೋಮದಲ್ಲಿ ಹಾಕುವಂತಹ ಪದ್ಧತಿಯನ್ನು ರೂಢಿಸಿಕೊಂಡಿರ್ತಾರೆ. ಇನ್ನು ಈ ಹೂಗಳನ್ನು ಯಾವಾಗ ತೆಗಿಬೇಕು ಅನ್ನೋದು ಕೆಲವರಿಗೆ ಗೊಂದಲ ಇರುತ್ತೆ. ಪ್ರತಿದಿನದ ಪೂಜೆಗೆ ಮುಂಚೆ, ಅಂದರೆ ಬೆಳಗಿನ ಪೂಜೆಗೆ ಮುಂಚೆ ಈ ಹೂಗಳನ್ನು ತೆಗಿಬೇಕು. ಅಂದರೆ ಸೂರ್ಯ ಉದಯಿಸಿದ ನಂತರವೇ ಹೂಗಳನ್ನು ತೆಗೆಯೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಈ ಹೂಗಳನ್ನು ಗೊಬ್ಬರ ತಯಾರಿಕೆಗೂ ನಾವು ಬಳಸ್ಬೋದು. ಮನೆ ಅಂದಮೇಲೆ ಸಣ್ಣ ಪುಟ್ಟ ಗಿಡಗಳನ್ನು ಹಾಕ್ಕೊಂಡಿರ್ತೀವಿ. ಆ ಪಾಟ್ಗಳಿಗಾದರೂ ನಾವು ಇದನ್ನು ಹೂಗಳನ್ನು ಹಾಕಿ ಅದನ್ನು ನಾವು ಗೊಬ್ಬರದ ರೀತಿ ಬಳಸ್ಬೋದು. ಇನ್ನು ತೋಟ ಇದ್ದರೆ ಆ ತೋಟಕ್ಕೂ ಕೂಡ ನಾವು ಈ ಹೂಗಳನ್ನು ಹಾಕಿದ್ರೆ ಒಳ್ಳೆಯ ಗೊಬ್ಬರ ಆಗುತ್ತೆ. ನಿಮ್ಮ ತೋಟ ಅಥವಾ ಮನೆಯ ಮುಂದೆ ಒಂದು ಸಣ್ಣ ಗುಂಡಿಯನ್ನು ಅಗೆದು ಆ ಹೂಗಳನ್ನು ಅದರೊಳಗೆ ಹಾಕಿ ಮುಚ್ಚಿದ್ರೆ ಅದು ಒಂದು ಒಳ್ಳೆಯ ಗೊಬ್ಬರ ಕೂಡ ಆಗುತ್ತೆ. ಹೀಗೆ ಹೂಗಳನ್ನು ತೆಗಿಬೇಕು ನಾವು. ಹೂವು ಒಣಗಿದ್ರೂ ಅದು ದೇವರಲ್ಲಿ ಅರ್ಪಿಸಿದ ಪ್ರೀತಿ, ನಿಶ್ಶಬ್ದ ಪೂಜೆ ಅದರ ಆ ಹೂವಿನಲ್ಲಿ ಅಡಗಿರುತ್ತೆ. ಹಾಗಾಗಿ ಹೂವನ್ನು ತೆಗಿಬೇಕಾದ್ರೂ ಕೂಡ ದೇವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಎತ್ತಬೇಕು. ಅಷ್ಟೇ ಅಲ್ಲದೆ ದೇವರಿಗೆ ಅರ್ಪಿಸಿದ ಹೂವುಗಳು ಬಾಡೋಗಿದೆ ಅಂತ ಅದನ್ನು ಉದಾಸೀನ ಮಾಡಬಾರ್ದು. ಬಾಡೋಗಿರೋ ಹೂವಾದರೂ ಕೂಡ ಅದು ನೈರ್ಮಾಲ್ಯ ಅಂತ ಕರೆಯಲ್ಪಡುತ್ತೆ. ಆ ಹೂವನ್ನು ತುಂಬ ಜಾಗ್ರತೆಯಿಂದ ಯಾರೂ ತುಳಿಯದ ಜಾಗದಲ್ಲಿ ಹಾಕೋದು ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಹೀಗೆ ನಾವು ದೇವರಿಗೆ ಬಳಸಿದಂತಹ ಹೂಗಳನ್ನು ತೆಗೆದು ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವಂತಹ.